ಹಾಗೂ ಸ್ವಾಗತ. ಡಿ ಕೆ ಶಿವಕುಮಾರ್ ಅವರು ಮೀಸಲಾತಿ ಬಗ್ಗೆ ಮೊನ್ನೆ ಮಾತಾಡಿದ್ದಾರೆ. ಆ ಮೀಸಲಾತಿ ಬಗ್ಗೆ ನಮ್ಮ ಪಕ್ಷ ನಿರ್ಧಾರ ಏನಂತಂದ್ರೆ, ಅವರ ಅವರ ಮೀಸಲಾತಿ ಬಗ್ಗೆ ಮಾತಾಡಿದ್ದಕ್ಕೆ ನಮ್ಮ ಭಾರತೀಯ ಜನತಾ ಪಕ್ಷ ಒಂದೊಂದು ಮಂಡಲದಿಂದ ಖಂಡಿಸ್ತೇವೆ, ಖಂಡಿಸ್ತೇವೆ, ಖಂಡಿಸ್ತೇವೆ. ಯಾವುದೇ ಕಾರಣಕ್ಕೂ ಆ ಮೀಸಲಾತಿ ಬಗ್ಗೆ ಅವರು ಏನೇನು ಮಾಡ್ತಾರೆ, ನಮ್ಮ ಪಕ್ಷ ಆ, ನಮ್ಮ ಪಕ್ಷ ಅದಕ್ಕೆ ವಿರೋಧ ಅದ, ನಮ್ಮ ಪಕ್ಷದ ಎಲ್ಲ ಪದಾಧಿಕಾರಿಗಳು ಅದಕ್ಕೆ ವಿರೋಧ ಅದ. ನಾವು ಮುಂದಿನ ದಿನಮಾನಗಳಲ್ಲಿ ಮುಂದಿನ ದಿನಮಾನಗಳಲ್ಲಿ ಡಿ ಕೆ ಶಿವಕುಮಾರ್ ವಿರುದ್ಧ ಪ್ರತಿಭಟನೆ ಮಾಡುತ್ತೇವೆ. ಅದೇ ರೀತಿಯಾಗಿ ನಮ್ಮ ಪಕ್ಷದ ಮುಖಂಡರಾದ S C S T Morcha, O B C ಎಲ್ಲರೂ ಮುಂದಿನ ಸಭೆ ನಡೆಸಿಕೊಡ್ತಾರೆ.
ಶರಣು ಶರಣಾರ್ಥಿ. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತನಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದ ಸಾಕ್ಷಿ ಎನ್ನ ಮನ ಸಾಕ್ಷಿ ಕೂಡಲ ಸಂಗಮ ದೇವ. ಇವತ್ತು ಕಾಂಗ್ರೆಸ್ ಸರ್ಕಾರ ಎಪ್ಪತ್ತೈದು ವರ್ಷಗಳ ಆಡಳಿತ ಮಾಡುತ್ತಾ ಬಂದರೂ ದಲಿತರಿಗೆ ಯಾವುದೇ ಸಾಮಾಜಿಕ ನ್ಯಾಯ ಇನ್ನೂ ಸಿಕ್ಕಿಲ್ಲ. ಕಾಂಗ್ರೆಸ್ ಸಂಸ್ಕೃತಿ ಅಂದ್ರೆ ಅಧಿಕಾರ ಇದ್ದಾಗ ಭ್ರಷ್ಟಾಚಾರ ಮಾಡೋದು, ಅಧಿಕಾರ ಇರ್ಲಾರ್ದ ಗುಂಡಾಗಿರಿ ಮಾಡೋದು, ಈ ಕಾಂಗ್ರೆಸ್ಸಿನ ಸಂಸ್ಕೃತಿ ಇದು. ಆದ್ರೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಬಹುದೊಡ್ಡ ಕೊಡುಗೆ ಸಂವಿಧಾನವನ್ನು ನೀಡಿದ್ದಾರೆ. ಸಂವಿಧಾನದ ಹೆಸರದ ಮೇಲೆ ಇವರು ಯಾಕೆ ರಾಜಕಾರಣ ಮಾಡ್ತಾರೆ? ಅಂಬೇಡ್ಕರ್ ಅವರು ಇವತ್ತು ಶೋಷಿತ ಸಮುದಾಯಗಳಿಗೆ ಒಂದೇ ಜಾತಿಯಾಗಿ ಸೀಮಿತವಾಗಿ ಸಂವಿಧಾನ ಬರಲಿಲ್ಲ. ಅವರು ಸರ್ವ ಜಾತಿ ಜನಾಂಗದ ಸರ್ವೋ ಸರ್ವೋತ್ತಮುಖ ಅಭಿವೃದ್ಧಿಗಾಗಿ, ದೇಶದ ಒಳಿತಿಗಾಗಿ, ದೇಶದ ಒಂದು ಉನ್ನತ ಉನ್ನತೀಕರಣಕ್ಕಾಗಿ ಸಂವಿಧಾನ ಒಂದು ಬಹುದೊಡ್ಡ ಕೊಡುಗೆಯನ್ನು ನೀಡಿದ್ದಾರೆ. ಆದರೆ ಕಾಂಗ್ರೆಸ್ಸಿನವರು ಇವತ್ತು ಬಾಬಾ ಸಾಹೇಬರ ಹೆಸರಿನಲ್ಲಿ ಸಾಮಾಜಿಕ ನ್ಯಾಯ ಸಿಗುತ್ತಂತ ಹೇಳ್ತಾರೆ ಇವರು. ಬಾಬಾ ಸಾಹೇಬ್ರವರು ಬರೆದಂತ ಸಂವಿಧಾನದಲ್ಲಿ ಸಾಮಾಜಿಕ ನ್ಯಾಯ ಕೊಡ್ತೀನಿ ಅಂತ ಹೇಳ್ತಾರೆ ಇವರು. ಮಾನ್ಯ ಸಿದ್ದರಾಮಯ್ಯನವರು ಬಡ ದಲಿತ ರೈತ ಶೋಷಿತ ದಲಿತರ ಪರವಾಗಿರುವಂತಹ ಸರ್ಕಾರ ಅಂತ ಹೇಳ್ತಾರೆ. ಅಂಬೇಡ್ಕರ್ ಅವರನ್ನು ನಾವು ಪೂಜಿಸ್ತೀವಿ, ಅಂಬೇಡ್ಕರ್ ಅವರ ಸರ್ಕಾರ ಅಂತ ಹೇಳ್ತಾರ. ಆದ್ರೆ ಇವತ್ತು ಅದೇ ಸರ್ಕಾರದಲ್ಲಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಸಂವಿಧಾನ ಬದಲಿಸ್ತೀನಿ ಅಂತ ಮಾತನ್ನು ಹೇಳ್ತಾರಲ್ಲ, ಅದು ಏನ್ ನಿಮ್ ಮನ್ಯಾಗ ಹುಟ್ಟಿದೇನ್ರಿ ಡಿ ಕೆ ಅವರೇ?
ಡಿ ಕೆ ಸಾಹೇಬ್ರೇ, ನಿಮ್ಮ ಮನೆಗೆ ಏನಾರು ಯಾರು ನಿಮ್ಮ ಮಕ್ಕಳು ಬಂದು ಪುಸ್ತಕ ಅಂತ ತಿಳ್ಕೊಂಡಿದ್ದೀರಾ? ನೀವೇನಾದ್ರೂ ಸಂವಿಧಾನ ಬದಲು ಮಾಡಿದ್ದಾದ್ರೆ ದೇಶದಲ್ಲಿ ರಕ್ತ ಕ್ರಾಂತಿ ಆಗಿ ಹೋಗುತ್ತೆ. ಹಾ, ನೀವು ಹೇಳ್ತೀರಿ ಭಾರತೀಯ ಜನತಾ ಪಕ್ಷದವರು ದಲಿತ ವಿರೋಧಿಗಳು, ಸಂವಿಧಾನ ವಿರೋಧಿಗಳು ಅಂತ ಹೇಳ್ತೀರಿ. ಇವತ್ತು ಮಾನ್ಯ ನರೇಂದ್ರ ಮೋದಿಯವರು ಅಂಬೇಡ್ಕರ್ ಅವರ ಮೇಲಿದ್ದ ಅಭಿಮಾನ, ದಲಿತ ಶೋಷಿತ ಹಿಂದೂದವರ ಮೇಲಿದ್ದ ಅಭಿಮಾನ ಕಾಂಗ್ರೆಸ್ಸಿನವರಿಲ್ಲ. ನಿಮಗೆ ನಾಚಿಕೆ ಆಗಬೇಕು. ನಾ ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಇವತ್ತು ಕಾಂಗ್ರೆಸ್ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಅಂಬೇಡ್ಕರ್ ಅವರಿಗೆ ಒಂದು ಆರಡಿ ಮೂರಡಿ ಜಾಗ ಕೊಡಲಿಲ್ಲ ಅವರ ಶವ ಸಂಸ್ಕಾರ ಮಾಡಲಿಕ್ಕೆ. ಈ ದೇಶಕ್ಕೆ ಅವರು ನೀಡಿದಂತ ಕೊಡುಗೆ ಸಾಕಷ್ಟಿದೆ. ಅವರು ಋಣ ಸತ್ಯ ತೀರ್ಸಕ್ಕಾಗಲ್ಲ ನಿಮ್ಗೆ. ನೀವು ಹೇಳ್ತೀರಿ ರಾಜೀವ್ ಗಾಂಧಿ ಸತ್ತ, ಇಂದಿರಾ ಗಾಂಧಿ ಸತ್ಲು, ಮತ್ತೆ ಯಾರ್ಯಾರೋ ಸತ್ರ ಅಂತ ಹೇಳ್ತೀರಿ ನೀವು. ಆದ್ರೆ ಸತ್ತವರ ಹೆಸರ ಮೇಲೆ ರಾಜಕಾರಣ ಮಾಡ್ತೀರಿ ನೀವು. ನಿಮಗೆ ಬುದ್ಧಿ ಭ್ರಮಣೆ ಆಗಿದೆ ನಿಮಗೆ ಡಿ ಕೆ ಶಿವಕುಮಾರ್ ಅವರೇ. ಆ ಯಾವ ಪುರುಷತ್ವಕ್ಕಾಗಿ ಇಂಥ ಹೇಳಿಕೆಗಳನ್ನು ಕೊಡ್ತೀರಿ ನೀವು? ಬಿಜೆಪಿ ಅವರು ಕೊಟ್ರ ಖಂಡನೆ ಮಾಡ್ತೀರಿ. ಈಗ ಕಾಂಗ್ರೆಸ್ನವ್ರು ಕೊಟ್ಟಿದ್ದೀರಲ್ಲ, ದಲಿತರು ಇದಾರಲ್ಲ, ಖರ್ಗೆ ಅವರಿದ್ದಾರೆ, ಮಾದೇವಪ್ಪನವರಿದ್ದಾರೆ, ಆರ್ ವಿ ತಿಮ್ಮಾಪುರಿ ಅವರಿದ್ದಾರೆ, ನೀವ್ ಯಾಕೆ ಖಂಡನೆ ಮಾಡ್ತಾ ಇಲ್ಲ ಪಕ್ಷದಲ್ಲಿ? ಆ ಏನು ನಿಮ್ಮ ಪಾತ್ರ? ಅದಕ್ಕೆ ನಾ ಹೇಳ್ತೀನಿ, ಇವತ್ತು ದೆಹಲಿ ಒಳಗೆ ನಲವತ್ತು ಎಕರೆ ನೆಹರು ಕುಟುಂಬಕ್ಕಾಗಿ ಶವ ಸಂಸ್ಕಾರ ಮಾಡಲಿಕ್ಕೆ ಇಟ್ಟಿದ್ದಾರೆ ಅವರು. ಒಂದು ಎಕರೆಗೆ ನಲವತ್ತು ಕೋಟಿ. ನಲವತ್ತು ಕೋಟಿ ಆದರೆ ನಲವತ್ತು ಎಕರೆಗೆ ಎಷ್ಟಾಯ್ತು ವಿಚಾರ ಮಾಡ್ರಿ ನೀವೇ. ಹ ಇವತ್ತು ಬಾಬಾ ಸಾಹೇಬರಿಗೆ ಮೂರಡಿ ಆರಡಿ ಜಾಗ ಕೊಡಲಿಲ್ಲ ನೀವು. ಯಾವ ಪುರುಷತ್ವಕ್ಕಾಗಿ ಆ ಮಹಾತ್ಮನ ಹೆಸರು ಹೇಳ್ತೀರಿ ನೀವು? ಮಹಾತ್ಮರೇ, ದಲಿತರು ದೇವರಂತ ಪೂಜನೆ ಮಾಡ್ತೀವಿ ನಾವು, ಪೂಜೆ ಭಾವನೆಯಿಂದ ನೋಡ್ತೀವಿ ನಾವು. ಅಂತವ್ರ ಹೆಸರಲ್ಲಿ ನೀವು ಕೆಟ್ಟ ರಾಜಕಾರಣ ಮಾಡ್ತಿರಲ್ಲ, ನೀವು ಬಹಳ ದಿವಸ ಸರ್ಕಾರದಲ್ಲಿ ಉಳಿದಿಲ್ಲ ನೀವು ಬಂಧುಗಳೇ. ಅಷ್ಟೇ ಅಲ್ಲದೆ ಇವತ್ತು ನಿಮ್ಮ ಪಕ್ಷದಲ್ಲಿ ಇವತ್ತು ನಮ್ಮ ಬಾಬಾ ಸಾಹೇಬರಿಗೆ ಅವಮಾನ ಮಾಡ್ತೀರಾ? ನಿನಗೆ ತಾಕತ್ತಿದ್ರೆ, ನಿನಗೆ ದಮ್ ಇದ್ರೆ ನೀನು ಮುಖ್ಯಮಂತ್ರಿಯಾಗಿ ತೋರಿಸು. ಅದೇ ದಲಿತರು ನಿಮ್ಮ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಮಾಡ್ತೀವಿ ನಾವು. ಆದ್ರೆ ನಿನಗೆ ತಾಕತ್ತಿದ್ರೆ ನಾವು ಸವಾಲನ್ನ ಹಾಕ್ತೀವಿ ನಿನಗೆ. ನೀನು ಗಂಡಸೆ ಆಗಿದ್ರೆ ನೀನು ಮುಖ್ಯಮಂತ್ರಿ ಆಗ, ನಾವು ಮುಂದೆ ಸವಾಲು ಹಾಕ್ತೀವಿ, ಮಾತಾಡ್ತೀವಿ, ಅದಕ್ಕೆ ನಾವು ಹೇಳ್ತೀವಿ. ಅದಕ್ಕೆ ನೀವು ನಿಮ್ಮ ಮಾತನ್ನ ಹಿಂದಕ್ಕೆ ತೆಗೆದುಕೊಳ್ಬೇಕು, ನೀವು ಕ್ಷಮೆಯನ್ನು ಕೇಳಬೇಕು. ಕೇಳದೆ ಹೋದಲ್ಲಿ ಇಡೀ ರಾಜ್ಯವ್ಯಾಪ್ತಿ ಬಿಜೆಪಿಯ ಪಕ್ಷದಿಂದ ನಾವು ಹೋರಾಟವನ್ನು ಮಾಡ್ತೀವಿ ಬೀದಿಗಿಳಿದು.
ಅಲ್ಲದೆ ನೀವು ಇದೇ ರೀತಿ ಬರೀ ಸಂವಿಧಾನ ಸಂವಿಧಾನ ಮುಂದಿಟ್ಕೊಂಡು ರಾಜಕಾರಣ ಮಾಡೋದು ಬಿಡ್ಬೇಕು. ನೀವು ನಿಮ್ಮ ಪಕ್ಷದಲ್ಲಿ ಸಾಕಷ್ಟು ಮಂದಿ ಇದಾಗಿದ್ದಾರಲ್ರಿ, ಹುತಾತ್ಮರಾಗಿದ್ದಾರಲ್ರಿ, ಪ್ರಾಣ ತ್ಯಾಗ ಮಾಡ್ರ ಬಲಿದಾನ ಆಗ್ಯಾರಲ್ಲ, ಹಾ ಅಂತ ಹೆಸರು ರಾಜಕಾರಣ ಮಾಡ್ರಲ್ಲ ನೀವು. ನಮ್ಮ ಬಾಬಾ ಸಾಹೇಬ್ ಹೆಸರು ಯಾಕೆ ಹೇಳ್ತೀರಿ ನೀವು? ನಿಮ್ಗೆ ಏನ್ ನೈತಿಕತೆ ಇದೆ? ಹಾ ಇವನ್ನೆಲ್ಲ ಬಿಡ್ರಿ ನೀವು. ಅದಕ್ಕೆ ನೀವು ಕೂಡಲೇ ಕ್ಷಮೆ ಕೇಳಬೇಕು. ಕೇಳದೆ ಹೋದಲ್ಲಿ ನಿನ್ನ ವಿರುದ್ಧ ನಾವು ಬೀದಿಗೆ ಹೋರಾಟ ಮಾಡೋ ಕಾಲ ದೂರ ಇಲ್ಲ. ಮತ್ತೆ ಇನ್ನೊಂದು ಹೇಳ್ತೀನಿ ನಾವು, ನೀವ್ ಯಾಕ್ರಿ ಲೋಕದ ಡೊಕ್ಕು ತಿದ್ದುವ್ರಿ? ನಿಮ್ಮ ನಿಮ್ಮ ತನವ ಸಂತೈಸಿ, ನಿಮ್ಮ ನಿಮ್ಮ ಮನವ ಸಂತೈಸಿ, ನೆರಮನೆಯ ದುಃಖಕ್ಕೆ ಅಳವರ ಮೆಚ್ಚ ಕೂಡಲ ಸಂಗಮ ದೇವ. ನೋಡ್ರಿ, ಇವತ್ತು ಬಸವಣ್ಣನವರು ಇಡೀ ಸಮಾಜಕ್ಕೆ ಒಂದು ಕೊಡುಗೆ ನೀಡಿದರು. ನಾವೆಲ್ಲರೂ ಒಂದೇ, ನಾವೆಲ್ಲರೂ ಸಮಾನರು, ನಾವೆಲ್ಲರೂ ಇವೆಲ್ಲ ಇಲ್ಲಿ ಚೆನ್ನಾಗಿ ಬಾಳ್ಬೇಕು, ಬದುಕಬೇಕು ಅಂತ ಹೇಳ್ಬೇಕು ನೀವು. ನೀವು ಬರೇ ಡೊಂಗಿ ಸರ್ಕಾರ ಹೆಸರಿ, ನಿಮ್ದೇನ್ ಗ್ಯಾರಂಟಿ ಕೊಟ್ಟು ಹತ್ತು ರೂಪಾಯಿ ಕೊಟ್ಟು ಇಪ್ಪತ್ತು ರೂಪಾಯಿ ಇಸ್ಕೊಂತೀರಿ, ಹತ್ತು ರೂಪಾಯಿ ಗ್ಯಾರಂಟಿ ಹಾಕ್ತೀರಿ, ಇಪ್ಪತ್ತು ರೂಪಾಯಿ ನಮ್ಮದು ವಸೂಲಿ ಮಾಡ್ತೀರಿ. ಸಿಕ್ಸ್ಟಿ ಪರ್ಸೆಂಟ್ ಸರ್ಕಾರ ನಿಮ್ದು. ನಾಚಿಕೆ ಆಗಲ್ಲ? ದೇಶದ ಆರ್ಥಿಕತೆ ದಿವಾಳಿ ಹೋಗಿದೆ ಇವತ್ತು. ಮಾನ ಮರದಿಂದ ರಾಜೀನಾಮೆ ಕೊಟ್ಟು ಹೊರಗೆ ಬರ್ರಿ ನೀವು. ನಿಮ್ಗೆ ನೈತಿಕತೆ ಇಲ್ಲ ರಾಜಕಾರಣ ಮಾಡಲಿಕ್ಕೆ ಅಂತೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಭಾರತ್, ಜೈ ಭೀಮ್.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ, ಮೊನ್ನೆ ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರು ಸಂವಿಧಾನವನ್ನು ಬದಲಾಯಿಸ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಆ ಹೇಳಿಕೆಯನ್ನು ನಾವು ಇವತ್ತು ಖಂಡಿಸಲಿಕ್ಕೆ ಇವತ್ತು ಭಾರತೀಯ ಜನತಾ ಪಕ್ಷ ಹುನಗುಂದ ಮತಕ್ಷೇತ್ರದಿಂದ ನಾವು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೇವೆ. ಕಳೆದ ಎಪ್ಪತ್ತೈದು ವರ್ಷಗಳಿಂದ ಯಾವ ಒಂದು ಕಾಂಗ್ರೆಸ್ ಪಕ್ಷ ಮಾತೆತ್ತಿದ್ರೆ ಸಂವಿಧಾನ, ಈ ದಲಿತರು, ಅಲ್ಪಸಂಖ್ಯಾತರು, ರೈತರು ಅಂತೇಳಿ ಹೇಳ್ತಾ ಬಂದಿದ್ದಾರೆ. ಇವತ್ತು ಅವ್ರು ಏನಾದರೂ ಚುನಾವಣೆ ಮಾಡ್ಬೇಕಾದಪ್ಪ ಅಂದ್ರೆ ದಲಿತರ ಹೆಸರ ಮೇಲೆ, ಅಲ್ಪಸಂಖ್ಯಾತರ ಹೆಸರ ಮೇಲೆ, ಸಂವಿಧಾನದ ಹೆಸರ ಮೇಲೆ, ಅವುಗಳನ್ನು ಬಿಟ್ಟರೆ ಅವ್ರಿಗೆ ಚುನಾವಣೆ ಮಾಡಲಿಕ್ಕೆ ಮಾತನಾಡಲಿಕ್ಕೆ ವಿಷಯಗಳೇ ಇಲ್ಲ. ಅಷ್ಟೊಂದು ಎಪ್ಪತ್ತೈದು ವರ್ಷಗಳಿಂದ ಇಲ್ಲಿವರೆಗೂ ಸಂವಿಧಾನದ ಹೆಸರ ಮೇಲೆ ರಾಜಕಾರಣ ಮಾಡಿದ್ರು, ಬಡವರ ಹೆಸರ ಮೇಲೆ ರಾಜಕಾರಣ ಮಾಡಿದ್ರು. ಇವತ್ತು ಹಲವಾರು ಆ ಯೋಜನೆ ಕೊಡ್ತೀವಿ, ಈ ಯೋಜನೆ ಕೊಡ್ತೀವಿ ಅಂತಾನೆ ಹೇಳ್ತಾನೆ ಬಂದಿದ್ದಾರೆ. ಆದ್ರೆ ಯಾವುದೇ ಯೋಜನೆಗಳು, ಯಾವುದೇ ಅವ್ರು ಮಾಡಿದಂತ ಕೆಲಸ ಕಾರ್ಯಗಳು ಇವತ್ತಿಗೂ ಕೂಡ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗಳಿಗೆ ಇವತ್ತು ಮುಟ್ತಾ ಇಲ್ಲ. ಯಾಕಂತ ಕೇಳಿದ್ರೆ ಇವತ್ತು ಡಿ ಕೆ ಶಿವಕುಮಾರ್ ಅವರಿಗೆ ನೈತಿಕತೆ ಅನ್ನೋದಿಲ್ಲ. ಅದೇ ಭಾರತೀಯ ಜನತಾ ಪಕ್ಷದ ಯಾವುದೋ ಒಬ್ಬ ನಾಯಕರು ಸಂವಿಧಾನದ ಪರವಾಗಿ ಹೇಳಿಕೆ ಕೊಟ್ಟರೆ ಅದನ್ನು ತಿರುಚಿ ಆ ತಮ್ಮ ಮತಗಳನ್ನು ಕ್ರೋಢೀಕರಣಕ್ಕಾಗಿ ಏನಾದರೂ ಒಂದು ಅದನ್ನು ತಿರುಚಿ ಅವ್ರು ಗುಲ್ಲೆಬ್ಬಿಸ್ತಕ್ಕಂಥ ಕೆಲಸವನ್ನ ಇವತ್ತು ಕಾಂಗ್ರೆಸ್ ಪಕ್ಷದವರು ಮಾಡ್ತಾ ಇದ್ದಾರೆ. ಇವ್ರಿಗೆ ನಾಚಿಕೆ ಆಗ್ಬೇಕು. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೇಶಕ್ಕೆ ಸಂವಿಧಾನವನ್ನು ಕೊಟ್ಟರು. ಯಾವ ವ್ಯಕ್ತಿ ದೇಶದ ಪ್ರತಿಯೊಬ್ಬ ಪ್ರಜೆ ಹದಿನೆಂಟು ವರ್ಷ ಮೇಲ್ಪಟ್ಟಾದಂಥ ಪ್ರತಿಯೊಬ್ಬ ಪ್ರಜೆಗಳಿಗೂ ಮತದಾನದ ಹಕ್ಕನ್ನು ಕೊಟ್ಟರು. ಆ ವ್ಯಕ್ತಿಗೆ ಮತದಾನವನ್ನ ಹಾಕದೆ ಅವರು ಚುನಾವಣೆಯಲ್ಲಿ ನಿಂತರೆ ಅವರು ಸೋಲಿಸ್ತಕ್ಕಂಥ ಕೆಲಸವನ್ನ, ಷಡ್ಯಂತ್ರವನ್ನು ಮಾಡಿದಂಥವ್ರು ಕಾಂಗ್ರೆಸ್ನವರು. ಇವ್ರಿಗೆ ಯಾವ ನೈತಿಕತೆ ಇದೆ ಸಂವಿಧಾನದ ಬಗ್ಗೆ ಮಾತನಾಡಲಿಕ್ಕೆ? ಎಪ್ಪತ್ತೈದು ವರ್ಷದಿಂದ ಇಲ್ಲಿವರೆಗೆ ಸುಮಾರು ವರ್ಷಗಳ ಕಾಲ, ಸುಮಾರು ಅರವತ್ತು ವರ್ಷಗಳ ಕಾಲ ಈ ದೇಶವನ್ನು ಆಳಿದಂಥವ್ರು ಕಾಂಗ್ರೆಸ್ನವರು. ಅವರು ಅವರು ಆಳಿದಂಥ ಕಾಂಗ್ರೆಸ್ಸಿನ ಪ್ರಧಾನಮಂತ್ರಿಗಳಾಗ್ಲಿ, ರಾಷ್ಟ್ರಪತಿಗಳಾಗ್ಲಿ, ಅವ್ರಿಗೆ ಒಬ್ಬರು ಸೌಜನ್ಯಪೂರ್ವಕವಾಗಿ ಅವರಿಗೆ ಭಾರತ ರತ್ನವನ್ನ ಕೊಡ್ಲಿಕ್ಕೆ ಮನಸ್ಸು ಮಾಡಿಲ್ಲ. ಮತ್ತೆ ಇವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತನಾಡ್ತಾರೆ. ಮಾತಾಡಿದ್ರೆ ಸಾಕು ಸಂವಿಧಾನ. ರಾಹುಲ್ ಗಾಂಧಿ ಅವರಂತೂ ಸಂವಿಧಾನದ ಪುಸ್ತಕವನ್ನು ಇಟ್ಕೊಂಡು ಅಲ್ಲಿ ಸಂಸತ್ನಲ್ಲಿ ಭಾಷಣ ಮಾಡ್ತಾರೆ. ಇವ್ರ ಬದ್ಧತೆ ಅನ್ನೋದು ಏನಿದೆ? ಆದ್ರೆ ಅದೇ ಭಾರತೀಯ ಜನತಾ ಪಕ್ಷದ ಬೆಂಬಲಿತ ಸರ್ಕಾರ ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮರಣೋತ್ತರವಾಗಿ ಭಾರತ ರತ್ನ ಪ್ರಶಸ್ತಿಯನ್ನು ಕೊಡ್ತಕ್ಕಂಥ ಕೆಲಸ ಮಾಡಿದೆ. ಆದ್ದರಿಂದ ಯಾವುದೋ ಒಂದು ಧರ್ಮವನ್ನು, ಯಾವುದೋ ಒಂದು ಜನಾಂಗವನ್ನು, ಯಾವುದೋ ಒಂದು ವ್ಯವಸ್ಥೆಯನ್ನ ಹಾಳು ಮಾಡೋ, ಅವನ್ನ ರಕ್ಷಣೆ ಮಾಡೋದಕ್ಕೋಸ್ಕರ ಸಂವಿಧಾನದ ಬಗ್ಗೆ ಮಾತನಾಡ, ಸಂವಿಧಾನವನ್ನು ಬದಲಾಯಿಸ್ತೀವಿ ನಾವು ಅಂತಕ್ಕಂಥ ಮಾತನ್ನು ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ. ಅದನ್ನ ಅದನ್ನ ತೀವ್ರವಾಗಿ ಹುನಗುಂದ ಮತಕ್ಷೇತ್ರದಿಂದ, ಭಾರತೀಯ ಜನತಾ ಪಕ್ಷದಿಂದ ಇವತ್ತು ನಾವು ಖಂಡಿಸ್ತೀವಿ. ತಾವು ಆ ಮಾತನ್ನ ವಾಪಸ್ ತೆಗೆದುಕೊಳ್ಬೇಕು, ರಾಜ್ಯದ ಜನತೆಯ ಮುಂದೆ ಕ್ಷಮೆ ಕೇಳಬೇಕು. ಒಂದು ವೇಳೆ ಅವರು ಆ ಮಾತನ್ನ ವಾಪಸ್ ತಗೊಳ್ಳದೇ ಇದ್ರೆ, ಜನತೆಯ ಕ್ಷಮೆ ಕೇಳದೇ ಇದ್ರೆ, ನಾವು ಮುಂದಿನ ತೀರ್ಮಾನದಲ್ಲಿ ನಾವು ಉಗ್ರ ಹೋರಾ ಉಗ್ರವಾದ ಹೋರಾಟವನ್ನು ನಾವು ಹುನಗುಂದ ಮತಕ್ಷೇತ್ರದಿಂದ ಪ್ರಾರಂಭ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ನಮಸ್ಕಾರ.